ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಶಿಡ್ಲಘಟ್ಟ ನಗರದಲ್ಲಿ ಮೂರನೇ ವರ್ಷದ ಶ್ರೀರಾಮೋತ್ಸವ ಹಾಗೂ ಬೃಹತ್ ಶ್ರೀರಾಮ ಶೋಭಾಯಾತ್ರೆಗೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಮಾಜಿ ಸಂಸದರಾದ ಶ್ರೀ ಎಸ್ ಮುನ್ಸ್ವಾಮಿ ಮತ್ತು ಸೀಕಲ್ ರಾಮಚಂದ್ರಗೌಡರಿಂದ ಚಾಲನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದಲ್ಲಿ ಮೂರನೇ ವರ್ಷದ ಶ್ರೀರಾಮೋತ್ಸವ ಹಾಗೂ ಬೃಹತ್ ಶೋಭಾಯಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀರಾಮೋತ್ಸವಕ್ಕೆ ಹಲವು ಕಲಾ ತಂಡಗಳಿಂದ ಮೆರವಣಿಗೆ, ಡಿಜೆಗಳಿಂದ ಹಾಗೂ ಆಂಜನೇಯ ವೇಷಧಾರಿ ಬ ಬಹಳ ಮೆರವಣಿಗೆಯಲ್ಲಿ ಶ್ರೀರಾಮೋತ್ಸವಕ್ಕೆ ಮೆರುಗು ತಂದಿತು. ಈ ಶ್ರೀರಾಮೋತ್ಸವಕ್ಕೆ ಹಲವು ಸಂಘಟನೆಗಳ ಸಹಯೋಗದೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಈ ಶ್ರೀರಾಮೋತ್ಸವ ಹಾಗೂ ಬೃಹತ್ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣ ಸ್ವಾಮಿ, ಮಾಜಿ ಸಂಸದರಾದ ಎಸ್ ಮುನ್ಸ್ವಾಮಿ, ಸೀಕಲ್ ರಾಮಚಂದ್ರೇಗೌಡರು, ಸೀಕಲ್ ಆನಂದ್ ಗೌಡ, ಸುರೇಂದ್ರಗೌಡ ಹಾಗೂ ರೈತ ಸಂಘದ ಮುಖಂಡರಾದ ಬೈರೇಗೌಡ, ರವಿ ರವಿಪ್ರಕಾಶ್, ಎಂ ರಾಜಣ್ಣ ಮಾಜಿ ಶಾಸಕರು ಹಾಗೂ ಇನ್ನೂ ಹಲವಾರು ಭಕ್ತಾದಿಗಳು ಭಾಗಿಯಾಗಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ವಿಶ್ವ ಹಿಂದೂ ಪರಿಷತ್ತು ಮತ್ತು ಅನೇಕ ಮುಖಂಡರುಗಳ ಜೊತೆಗೂಡಿ ಬಜರಂಗದಳ, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಎಲ್ಲ ಮಹಿಳಾ ಸಂಘಟನೆಗಳು, ಹೀಗೆ ಯಾರು ಈ ದೇಶದ ಅಸ್ಮಿತೆ ನಮ್ಮ ಶ್ರೀರಾಮ.
ಇವತ್ತು ಶೋಭಾಯಾತ್ರೆ ಅಂತಕ್ಕಂಥದ್ದು ಹಿಂದೂ ಧರ್ಮದ ಒಂದು ಅತಿ ದೊಡ್ಡ ಅಸ್ಮಿತೆ ಈ ದೇಶದ. ಆ ಕಾರಣದಿಂದ ಈ ಒಂದು ಕಾರ್ಯವನ್ನ ಮಾಡಲಿಕ್ಕೆ ಅನೇಕರ ಪ್ರೋತ್ಸಾಹ, ಪ್ರೇರಣೆ. ಹಿಂದೂ ಧರ್ಮ ಹಲೋ ಹಿಂದೂ ಧರ್ಮದ ಈ ಅಸ್ಮಿತೆಯನ್ನ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲ ಅಸ್ಮಿತೆಯನ್ನ ಎತ್ತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡಿ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಇದೇ ರೀತಿ ವಕೀಲರ ಸಂಘದಿಂದ ಅತಿ ಹೆಚ್ಚು ಬೆಂಬಲ ಕೊಟ್ಟು ಬಂದಿರ್ತಕ್ಕಂತಾರೆ. ಅದ್ರ ಜೊತೆ ನಮ್ಮ ರೈತ ಸಂಘದ ಅಧ್ಯಕ್ಷರಾದ ನಮ್ಮ ಬೈರೇಗೌಡರು ಬಂದಿದ್ದಾರೆ. ಅವರು ಒಂದು ಎರಡು ಮಾತು ಹೇಳ್ಬೇಕು ಅಂತ ವಿನಂತಿ ಮಾಡ್ಕೋ.
ಒಂದೇ ವಾಕ್ಯ ಅಂತೇಳಿ ಪ್ರಾರಂಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಶಿಡ್ಲಘಟ್ಟ ಪಟ್ಟಣದಲ್ಲಿ ಈ ಒಂದು ಶೋಭಾಯಾತ್ರೆ ನಡೀತಾ ಐತೆ. ಈ ಶೋಭಾಯಾತ್ರೆಯ ಮುಖ್ಯ ಉದ್ದೇಶ ನಾವೆಲ್ಲರೂ ಒಂದೇ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ವ್ಯಾಖ್ಯವನ್ನು ಮಾಡಿದ್ರು, ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದೇ. ಅಂದರೆ ಭಾರತ ಮಾತೆ, ಕರ್ನಾಟಕದ ಮಾತೆ, ನಾವೆಲ್ಲ ಒಂದೇ ಒಂದು ವಾಕ್ಯದೊಂದಿಗೆ ನಾವೆಲ್ಲರೂ ಕೂಡ ಮುನ್ನಡೆಯುವಂತೆ ನನ್ನನ್ನು ಕರೆದು ರೈತ ಸಂಘದ ಎಲ್ಲ ಸದಸ್ಯರನ್ನು ಕರೆದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಸಂಘಟನೆ ಪರವಾಗಿ ಅಭಿನಂದನೆ.